وبركاته. الحمد لله الحمد لله رب العالمين، الصلاة والسلام على أشرف المرسلين وعلى آله وصحبه أجمعين الفائزين برضا الله ما بعد. ವೇದಿಕೆಯಲ್ಲಿ ಉಪಸ್ಥಿತರಿರುವ ಗೌರವಾನ್ವಿತ ಸೈಯದ್ ಮಾಸ್ತಿ ಕುಂಡುತಂಗಳ್, ಅದೇ ರೀತಿ ಸಮಸ್ತ ಕೇಂದ್ರ ಮುಷಾವರ ಸದಸ್ಯರು, ನಮ್ಮೆಲ್ಲರ ಮಾರ್ಗದರ್ಶಿಗಳು ಆಗಿರುವಂತಹ ಗೌರವಾನ್ವಿತ ಉಸ್ಮಾನ್ ಫೈಲ್ ಉಸ್ತಾದ್, ಅದೇ ರೀತಿ ಕಾರ್ಯಕ್ರಮದ ಮುಖ್ಯ ರೂವಾರಿ ಗೌರವಾನ್ವಿತ ಅಶ್ರಫ್ ಶಾ ಮಾಂತೂರು, ಆತ್ಮೀಯರಾದಂತಹ ಶರೀಫ್ ವೈಟ್ ಸ್ಟೋನ್, ಅದೇ ರೀತಿಯಲ್ಲಿ ಆತ್ಮೀಯರಾಗಿರುವಂತಹ ಅಬ್ದುಲ್ ಲತೀಫ್ ಗುರುಪುರ, ಅದೇ ರೀತಿ ವಿಶೇಷವಾಗಿ ಗೌರವಾನ್ವಿತ ಅಬ್ದುಲ್ ರಹ್ಮ್ ಅಬ್ದುಲ್ ಬಶೀರ್ ಜನಪ್ರಿಯ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಬಹಳಷ್ಟು ಸಂತೋಷದಾಯಕವಾದಂತಹ ಒಂದು ಕಾರ್ಯಕ್ರಮ. ನಮ್ಮಲ್ಲೋರ್ವರಾಗಿರುವಂತಹ ಇಕ್ಬಾಲ್ ಬಾಳಿಲ ಮಾದಕತೆ ಮಾರಣಾಂತಿಕ ಎನ್ನುವಂತಹ ವಿಷಯದಲ್ಲಿ ಬಹಳ ಆಳ ಅಧ್ಯಯನಾತ್ಮಕವಾದ ಮಾನಪೆಟ್ಟ ಸಮಸ್ತ ಕೇಂದ್ರ ಮುಷಾವರಂಗಂ ಬಂಬ್ರಾಣ ಸಾದ ಸದಸ್ಯರಿಗೆ ಕಡന്നു വരുന്നു. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಒಂದೆರಡು ನಿಮಿಷಗಳ ಕಾಲಾವಕಾಶ ಮಾತ್ರ ಇರುವುದರಿಂದ ಸುದೀರ್ಘವಾಗಿ ಮಾತನಾಡದೆ, ಓದು ಬರಹದಿಂದ ಇವತ್ತು ಸಮಾಜ ಬಹಳಷ್ಟು ಹಿಂದಿರುವಂತಹ ಕಾಲ. ಆ ಕಾಲದಲ್ಲೊಬ್ಬ ಯುವಕ ಕಾಲಿಕವಾಗಿ ಅವಶ್ಯಕ ಇರುವಂತಹ ಒಂದು ವಿಚಾರದಲ್ಲಿ ಆಳವಾದ ಅಧ್ಯಯನ ನಡೆಸಿ ಒಂದು ಪುಸ್ತಕವನ್ನು ಸಮಾಜದ ಮುಂದಿರಿಸುವಂತಹ ಸಂದರ್ಭದಲ್ಲಿ ಅದನ್ನು ಸಂತೋಷದಾಯಕವಾಗಿ ಸಮಾಜ ಸ್ವೀಕರಿಸಿಕೊಳ್ತದೆ ಎನ್ನುವುದಕ್ಕೆ ಈ ಒಂದು ಕಾರ್ಯಕ್ರಮ ದೊಡ್ಡ ಉದಾಹರಣೆಯಾಗಿದೆ. ಅದರ ಜೊತೆಗೆ ಸಮಾಜವನ್ನು ಕಾಡುವಂತಹ ಈ ಸಮಸ್ಯೆಗೆ ಕೇವಲ ಒಂದು ಪುಸ್ತಕವೋ ಅಥವಾ ಭಾಷಣವೋ ಖಂಡಿತವಾಗಿಯೂ ಕೂಡ ಪರಿಹಾರ ಅಲ್ಲವೇ ಅಲ್ಲ. ಅದನ್ನು ವೇದಿಕೆಯಲ್ಲಿರುವಂತಹ ಗೌರವಾನ್ವಿತ ನಾಯಕರು ವಿಶೇಷವಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಇನ್ನೊಮ್ಮೆ ನಾನು ನೆನಪಿಸ್ತಾ ಇದ್ದೇನೆ. ಇದಕ್ಕೆ ಪರಿಹಾರ, ಅದಕ್ಕೆ ವೈಜ್ಞಾನಿಕವಾದ ವೈದ್ಯಕೀಯವಾದಂತಹ ಪರಿಹಾರ ಗೌರವಾನ್ವಿತ ಆ ಕ್ಷೇತ್ರದಲ್ಲಿ ದೊಡ್ಡ ದೊಡ್ಡ ಕೆಲಸ ನಿರ್ವಹಿಸುವಂತಹ ಜನರಿದ್ದಾರೆ. ಅದೇ ರೀತಿಯಲ್ಲಿ ಹಿದಾಯತ್ ಅಡ್ಡೂರವರಂತಹ ಹಿದಾಯ ಫೌಂಡೇಶನ್ನಲ್ಲಿ ಸುದೀರ್ಘವಾಗಿ ಕೆಲಸ ಮಾಡಿದಂತಹ ಜನರಿದ್ದಾರೆ. ಇದಕ್ಕೆ ಯಾವುದಕ್ಕೂ ಕೇವಲ ನನ್ನಂಥವರ ಭಾಷಣವೋ, ಇಕ್ಬಾಲ್ ಬಾಲ್ಯ ಬರೆದಂತಹ ಪುಸ್ತಕ ಅದು ಸಂಪನ್ಮೂಲ ವ್ಯಕ್ತಿಗಳಿಗೆ ಅನುಕೂಲಕರ. ಅದನ್ನು ಓದಿ ಇನ್ನಷ್ಟು ಜನರಲ್ಲಿ ಸಾಮಾಜಿಕವಾಗಿ ಅದರ ಜಾಗೃತಿ ಮೂಡಿಸಲಿಕ್ಕೆ ಅವಶ್ಯಕ. ಆದರೆ ಇದಕ್ಕೆ ಶಾಶ್ವತವಾದಂತಹ ಪರಿಹಾರ ಎನ್ನುವಂಥದ್ದು ಅದಕ್ಕೆ ಬೇಕಾದಂತಹ ವೈದ್ಯಕೀಯ ಚಿಕಿತ್ಸೆ, ಡಿ ಅಡಿಕ್ಷನ್ ಸೆಂಟರ್ಗಳು, ಕೌನ್ಸಿಲಿಂಗ್ ನಡೆಸುವಂತಹ ಸಂಪನ್ಮೂಲ ವ್ಯಕ್ತಿಗಳು, ಇವೆಲ್ಲವೂ ಕೂಡ ಸಮಾಜದಲ್ಲಿ ರಚನಾತ್ಮಕವಾಗಿ ಕೆಲಸ ನಿರ್ವಹಿಸಿದರೆ ಈ ಸಾಮಾಜಿಕವಾದ ಪೆಡಂಭೂತವನ್ನು ಸಮಾಜದಿಂದ ದೂರವಿರಿಸಲಿಕ್ಕೆ ಸಾಧ್ಯ. ಅದಕ್ಕೆ ಸಮಾಜ ಮುಂದೆ ಬರಬೇಕು. ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹೇಳಿದರೆ ಎಲ್ಲದಕ್ಕೂ ಕೂಡ ಸಂಪದ್ಭರಿತವಾದಂತಹ ಮುಸ್ಲಿಂ ಸಮಾಜ ಇರುವಂತಹ ಜಿಲ್ಲೆ. ಶ್ರೀಮಂತರಿದ್ದಾರೆ, ಬರಹಗಾರರಿದ್ದಾರೆ, ಭಾಷಣಗಾರರಿದ್ದಾರೆ. ಸಂಪನ್ಮೂಲತೆಯಲ್ಲಿ ಮಾನವ ಸಂಪನ್ಮೂಲವೂ ಶ್ರೀಮಂತಿಕೆಯು ಒಂದುಗೂಡಿರುವಂತಹ ಜಿಲ್ಲೆ. ಈ ಜಿಲ್ಲೆಯಲ್ಲಿ ಬಹುಶಃ ಮುಸ್ಲಿಂ ಸಮುದಾಯ ಮತ್ತು ಎಲ್ಲ ಸಮುದಾಯವನ್ನು ಕೂಡ ಸಮಾನವಾಗಿ ಕಾಡುತ್ತಿರುವಂತಹ ಈ ಮಾದಕತೆ ಎನ್ನುವಂತಹ ಈ ಅಮಲಿನ ಈ ಲೋಕವನ್ನು ತಿಳಿದುಕೊಂಡು ಅದಕ್ಕೆ ಸರಿಯಾದ ಪರಿಹಾರವನ್ನು ಹುಡುಕಲಿಕ್ಕೆ ಒಂದು ಡಿ ಅಡಿಕ್ಷನ್ ಸೆಂಟರ್ ಅನ್ನು ಸ್ಥಾಪಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗಬೇಕು. ರಚನಾತ್ಮಕವಾದ ಪರಿಹಾರ ಕಾರ್ಯಗಳನ್ನು ಅದು ಕೂಡ ಅದಕ್ಕೆ ಹುಡುಕಲಿಕ್ಕೆ ಸಾಧ್ಯವಾಗಬೇಕು. ಇವತ್ತು ಆಚೆ ಮನೆಯಲ್ಲಿ, ಆ ಸಮುದಾಯದಲ್ಲಿ, ಈ ಸಮುದಾಯದಲ್ಲಿ, ಆ ಊರಿನಲ್ಲಿ ಅಂತ ಹೇಳುವಂತಹ ಈ ಸಮಸ್ಯೆ ನಾಳೆ ನಮ್ಮ ಮನೆಯಂಗಳಕ್ಕೂ ಕೂಡ ತಲುಪುವಂತಹ ಕಾಲ ಸಮೀಪವಾಗಿದೆ. ನಮ್ಮ ಮನೆಯೊಳಗಡೆ ಇದು ಪ್ರವೇಶಿಸಿದೆ. ಇದನ್ನು ತಿಳಿದುಕೊಂಡು ಈ ಸಮಸ್ಯೆಗೆ ಪರಿಹಾರ ಹುಡುಕುವ ಕೆಲಸ ನಿರ್ವಹಿಸೋಣ. ಅಲ್ಲಾಹು ತೌಫೀಖ್ ನೀಡಲಿ ಅಂತ ಹೇಳಿ ಪ್ರಾರ್ಥಿಸ್ತಾ, ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಬಹಳಷ್ಟು ಅತಿಥಿಗಳಿದ್ದೀರಿ, ಹೆಸರಿಸಬೇಕಾದಂತಹ ಅತಿಥಿಗಳಿದ್ದೀರಿ. ಎಲ್ಲರನ್ನೂ ಕೂಡ ಸಮಾನವಾಗಿ ನಮ್ಮ ಗೌರವಾನ್ವಿತ ಏರ್ಲೈನ್ಸ್ ಹಾಜಿ ಅವರಿದ್ದಾರೆ. ಎಲ್ಲರನ್ನೂ ಕೂಡ ಸಮಾನವಾಗಿ ಗುರುತಿಸಿ ಗೌರವಿಸಿ ನನ್ನ ಮಾತಿಗೆ ವಿರಾಮ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.